ಹಲೋ ವೀಕ್ಷಕರೇ, welcome to my channel The Food Technologist. ನೋಡಿ, ತುಂಬ ಜನಕ್ಕೆ ಸಾಮಾನ್ಯವಾಗಿ ನೀವು ಮೊಟ್ಟೆ ಶಾಪ್ಗೆ ಹೋದಾಗ ಮೊಟ್ಟೆ ತಗೊಳ್ಬೇಕಾದ್ರೆ ನಿಮಗೆ ಕನ್ಫ್ಯೂಷನ್ಸ್ ಇರುತ್ತೆ, ಬ್ರೌನ್ ಮೊಟ್ಟೆ ತಗೊಳ್ಳೋದಾ ಅಥವಾ ವೈಟ್ ಮೊಟ್ಟೆ ತಗೊಳೋದಾ ಅಂತ. ಸೊ ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಈ ಬ್ರೌನ್ ಮೊಟ್ಟೆ ಒಳ್ಳೆಯದಾ ಅಥವಾ ವೈಟ್ ಮೊಟ್ಟೆ ಒಳ್ಳೆಯದಾ ಮತ್ತು ಇವುಗಳಲ್ಲಿ ಯಾವುದು ಬೆಸ್ಟು, ಹಾಗೆ ಈ ಬ್ರೌನ್ ಮೊಟ್ಟೆಗೂ ಮತ್ತು ವೈಟ್ ಕಲರ್ ಮೊಟ್ಟೆಗೂ ಇರುವಂತಹ ವ್ಯತ್ಯಾಸವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲನೇದಾಗಿ ಕೋಳಿಯ ತಳಿ ಅಂದ್ರೆ ಹೆನ್ಸ್ ಬ್ರೀಡ್. ನೋಡಿ, ಈ ಮೊಟ್ಟೆಯ ಚಿಪ್ಪಿನ ಬಣ್ಣವು ಅದನ್ನು ಇಡುವ ಕೋಳಿಯ ತಳಿಯನ್ನ ಅವಲಂಬಿಸಿರುತ್ತದೆ. ಉದಾಹರಣೆಗೆ ವೈಟ್ ಲೆಗಾರ್ನ್ ತಳಿಯ ಕೋಳಿಗಳು ಬಿಳಿ ಮೊಟ್ಟೆಗಳನ್ನ ಇಡುತ್ತೆ. ಅದೇ ರೋಡ್ ಐಲ್ಯಾಂಡ್ ರೆಡ್ ನಂತಹ ತಳಿಯ ಕೋಳಿಗಳು ಕಂದು ಮೊಟ್ಟೆಗಳನ್ನ ಇಡುತ್ತೆ. ಎರಡನೇದಾಗಿ ಪೌಷ್ಟಿಕಾಂಶ ಅಂದ್ರೆ ನ್ಯೂಟ್ರಿಷನ್ ಕಂಟೆಂಟ್. ನೋಡಿ, ಎರಡೂ ಬಣ್ಣದ ಮೊಟ್ಟೆಗಳು ಸಮಾನ ಪ್ರಮಾಣದ ಪ್ರೋಟೀನ್ ಅನ್ನ ಹೊಂದಿರ್ತದೆ. ಅಂದ್ರೆ 6 to 6.5 gram of protein ಎರಡು ಕಲರ್ ಮೊಟ್ಟೆಗಳಲ್ಲೂ ಇರುತ್ತೆ. ಅದರ ಜೊತೆಗೆ ಸಮಾನ ಪ್ರಮಾಣದ ವೈಟಮಿನ್ಗಳನ್ನ ಮತ್ತೆ ಖನಿಜಗಳನ್ನ ಹೊಂದಿರುತ್ತದೆ. ಈ ಮೊಟ್ಟೆಯ ಪೌಷ್ಟಿಕಾಂಶ ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತದೆ ಅಂದ್ರೆ ನಾವು ಕೋಳಿಗೆ ಕೊಡುವಂತ ಡಯೆಟ್ ಮತ್ತೆ ಆಕ್ಟಿವಿಟಿ ಮೇಲೆ. ಅಂದ್ರೆ ಡಯೆಟ್ ಅಂತ ಅಂದ್ರೆ ನಾವು ಕೋಳಿ ಕೊಡುವಂತ ಆಹಾರ, ಅದರಲ್ಲಿ ಫ್ರೀ ರೇಂಜ್ ಅಥವಾ ಒಮೆಗಾ 3 ಸಮೃದ್ಧ ಆಹಾರ ಕೊಟ್ಟಾಗ ಅದರ ಒಂದು ಪೌಷ್ಟಿಕಾಂಶತೆ ಜಾಸ್ತಿ ಆಗುತ್ತೆ ಹೊರತು ಆ ಒಂದು ಮೊಟ್ಟೆಯ ಬಣ್ಣದಿಂದಲ್ಲ. ಮೂರನೇದಾಗಿ ರುಚಿ ಅಂದ್ರೆ ಟೇಸ್ಟ್. ನೋಡಿ, ಮೊಟ್ಟೆಯ ರುಚಿ ಬಂದ್ಬಿಟ್ಟು ಈ ಚಿಪ್ಪಿನ ಬಣ್ಣದಿಂದ ನಿರ್ಧರಿಸಲ್ಪಟ್ಟಿರೋದಿಲ್ಲ. ಆದರೆ ಕೋಳಿಗೆ ಕೊಡುವಂತ ಆಹಾರ ಮತ್ತೆ ಅದು ವಾಸಿಸುವಂತ ಪರಿಸರ, ಒಂದು ಆ ಎನ್ವೈರ್ನಮೆಂಟು ಹಾಗೂ ಮೊಟ್ಟೆಯ ಫ್ರೆಶ್ನೆಸ್ ಅಂದ್ರೆ ಒಂದು ಮೊಟ್ಟೆಯ ತಾಜಾತನವನ್ನ ಅವಲಂಬಿಸಿರುತ್ತದೆ. ನಾಲ್ಕನೇದಾಗಿ ಬೆಲೆ ಅಂದ್ರೆ ಕಾಸ್ಟ್. ನೋಡಿ, ಕಂದು ಮೊಟ್ಟೆಗಳು ಸಾಮಾನ್ಯವಾಗಿ ಬಿಳಿ ಮೊಟ್ಟೆಗಳಿಗಿಂತ ದುಬಾರಿಯಾಗಿರುತ್ತೆ. ಯಾಕೆ ಅಂದ್ರೆ ಕಂದು ಮೊಟ್ಟೆಗಳನ್ನು ಹಾಕುವ ಕೋಳಿಗಳಿಗೆ ಹೆಚ್ಚು ಆಹಾರ ಬೇಕಾಗುತ್ತದೆ ಮತ್ತು ಅವುಗಳ ನಿರ್ವಹಣಾ ವೆಚ್ಚ ಕೂಡ ಹೆಚ್ಚಾಗಿರುತ್ತದೆ. ಹಾಗಾಗಿ ಕಂದು ಮೊಟ್ಟೆಗಳು ಬಿಳಿ ಮೊಟ್ಟೆಗಳಿಗಿಂತ ದುಬಾರಿ ಅಂತಾನೆ ಹೇಳ್ಬಹುದು. ಸೊ ಓವರ್ ಆಲ್ ಆರೋಗ್ಯ ಪ್ರಯೋಜನ ನೋಡೋದಾದ್ರೆ ತೂಕ ಇಳಿಕೆಗೆ ಕಂದು ಮತ್ತು ಬಿಳಿ ಮೊಟ್ಟೆಗಳ ಎರಡೂ ಸಮಾನ ಪ್ರಯೋಜನಕಾರಿ ಹಾಗೂ ಎರಡೂ ಕೂಡ ಸಮಾನ ಪೌಷ್ಟಿಕಾಂಶಗಳನ್ನು ಒದಗಿಸುತ್ತದೆ. ಹಾಗಾಗಿ ನ್ಯೂಟ್ರಿಷನ್ ವೈಸ್ ಈ ಎರಡೂ ಕಲರ್ ಮೊಟ್ಟೆಗಳು ಅಂದರೆ ಕಂದು ಬಣ್ಣದ ಮತ್ತು ಬಿಳಿ ಬಣ್ಣದ ಎರಡೂ ಮೊಟ್ಟೆಗಳು ಬೆಸ್ಟ್ ಅಂತಾನೆ ಹೇಳ್ಬೋದು. Thank you for watching my video. ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನನ್ನ ವಿಡಿಯೋ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you.